ಹಲೋ ಗೈಸ್, ರೊಚ್ಚಿಗೆದ್ದ ವಿರಾಟಿಂದ ಆಯಿತು ದೊಡ್ಡ ಬದಲಾವಣೆ. ರಜತ್ ಪಾಟಿದಾರ್ ಹೊರಗೆ, ಸ್ಟಾರ್ ಆಟಗಾರ ಎಂಟ್ರಿ ಅಂತ ಹೇಳ್ಬೋದು. ಇನ್ನು ನಮ್ಮ ಆರ್ ಸಿ ಬಿ ತಂಡ ಇಂದು ಮತ್ತೊಂದು ಸೂಪರ್ ಪಂದ್ಯವನ್ನು ಲಕ್ನೋ ವಿರುದ್ಧ, ಅದು ನಮ್ಮ ಎಂ ಚಿನ್ನಸ್ವಾಮಿ ಅಂಗಳದಲ್ಲಿ ಆಡ್ತದೆ. ಈ ಒಂದು ಪಂದ್ಯಕ್ಕೆ ಆರ್ ಸಿ ಬಿ ತಂಡದಿಂದ ದೊಡ್ಡ ಬದಲಾವಣೆ ಆಗುವ ಸಾಧ್ಯತೆ ಇದೆ. ಏನೆಲ್ಲ ಬದಲಾವಣೆ ಆಗಲಿದೆ ಅಂತ ನಾನು ಪ್ರತಿಯೊಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತಾ ಬರ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ಆರ್ ಸಿ ಬಿ ಇಂದು ಲಕ್ನೋ ವಿರುದ್ಧ ಗೆಲ್ಲುತ್ತೋ ಇಲ್ಲವೋ ಎಂಬ ನಿಮ್ಮ ಅನಿಸಿಕೆಯನ್ನು ತಪ್ಪದ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆರ್ ಸಿ ಬಿ ತಂಡ ಕಳೆದ ಬಾರಿ ಏನಪ್ಪ ಅಂದರೆ ಕಳಪೆ ಬಾಲಿಂಗ್ ಮಾಡಿತ್ತು. ಸ್ಟಾರ್ ಆಟಗಾರರೆಲ್ಲ ಕೂಡ ಈಗ ಸಿಕ್ಕಾಪಟ್ಟೆ ದುಬಾರಿಯಾಗಿದ್ದರು. ಹೀಗಾಗಿ ಒಬ್ಬ ಸ್ಟಾರ್ ಆಟಗಾರನ ಹೊರಗೆ ಕುಣಿಸಿ ಈಗ ಮತ್ತೊಬ್ಬ ಸ್ಟಾರ್ ಆಟಗಾರ ಎಂಟ್ರಿ ಕೊಡುವ ಸಾಧ್ಯತೆ ಇದೆ. ಯಾರ ಬದಲಿಗೆ ಅಂದ್ಕೊಳ್ಳೋದಾದರೆ ನೋಡ್ಬೋದು, ನಮ್ಮ ತಂಡದಲ್ಲಿ ಈಗ ವೈಶಾಖ್ ವಿಜಯ್ ಕುಮಾರ್ ಅವರು ಬರುವ ಸಾಧ್ಯತೆ ಇದೆ. ಅದು ಯಾರ ಜಾಗದಲ್ಲಿ ಅಂತ ಕೇಳಿದ್ರೆ ನೇರವಾಗಿ ಈಗ ಯಶ್ ದಯಾಳ್ ಅವರ ಜಾಗಕ್ಕೆ ವೈಶಾಖ್ ವಿಜಯ್ ಕುಮಾರ್ ಬರ್ಬೋದು. ಬಟ್ ರಜತ್ ಪಾಟಿದಾರ್ ಅವರ ಜಾಗಕ್ಕೆ ಈಗ ಮಹಿಪಾಲ್ ಲೋಮ್ರರ್ ಅವರು ಎಂಟ್ರಿ ಕೊಡುವ ಸಾಧ್ಯತೆ ಇದೆ. ಎರಡು ಬದಲಾವಣೆ ಬಿಟ್ಟರೆ ನಮ್ಮ ತಂಡದಲ್ಲಿ ಯಾವುದೇ ಬದಲಾವಣೆ ಆಗೋದಿಲ್ಲ. ಇದು ಏನಪ್ಪ ಅಂದರೆ ನಮ್ಮ ಆರ್ ಸಿ ಬಿ ತಂಡದಲ್ಲಿ ಎರಡು ಬದಲಾವಣೆ ಅಂತ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನೀವೇನಾದರೂ ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಆಗಿಲ್ಲ ಅಂದರೆ ಜಾಯ್ನ್ ಆಗಿ. ಅಲ್ಲಿಯೂ ಕೂಡ ಏನಪ್ಪ ಅಂದರೆ ಸ್ಪೋರ್ಟ್ಸ್ ಬಗ್ಗೆ ನಿಮಗೆ ಅಪ್ಡೇಟ್ ಬರ್ತಾ ಇರುತ್ತೆ. Thank you.